Hi hello friends, welcome back to my channel middle class lifestyle. ಮೊದಲನೇದಾಗಿ ಎಲ್ರಿಗೂ Navaratri ಹಬ್ಬದ ಶುಭಾಶಯಗಳು. ಇವತ್ತು ನವರಾತ್ರಿಯ ಮೊದಲನೇ ದಿವಸ ನಾನು ಮನೆಯಲ್ಲಿ ಯಾವ ರೀತಿ Navaratri ಪೂಜೆಯನ್ನು ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಸಮಯ ಇವಾಗ ಬೆಳಗಿನ ಜಾವ ಐದು ಕಾಲು. ಐದು ಗಂಟೆ ಮುಂಚೆನೇ ಎದ್ದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದು ಒಂದು ಗ್ಲಾಸ್ ಬಿಸಿ ನೀರನ್ನು ಕುಡಿದು ಮನೆ ಹೊರಗಡೆ ಇವಾಗ ಬಾಗಿಲು ತೆಗೆದು ಎಲ್ಲ ಗುಡಿಸಿ ಒರೆಸೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮನೆ ಹೊರಗಡೆ ಪೂರ್ತಿ ಕತ್ಲಾಗಿದೆ ಇನ್ನು. ಬರೀ ಕೋಳಿಗಳು ಕೂಗ್ತಾ ಇರೋವಂಥ ಸೌಂಡು ಹಾಗೆ ಹಕ್ಕಿಗಳ ಚಿಲಿಪಿಲಿ ಕಲರವ ಕೇಳಿಸ್ತಾ ಇತ್ತು. ವಾತಾವರಣ ತುಂಬ ಪ್ರಶಾಂತವಾಗಿತ್ತು. ಇನ್ನು ನವರಾತ್ರಿಯ ಮೊದಲನೇ ದಿವಸ ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಹಾಗಾಗಿ ತಡ ಮಾಡೋದು ಬೇಡ ಅಂತಂದ್ಬಿಟ್ಟು ಮನೆ ಕಸ ಎಲ್ಲ ಗುಡಿಸಿ ಇವಾಗ ಮನೆ ನೆಲ ಒರೆಸ್ತಾ ಇದ್ದೀನಿ. ನನಗೆ ಈ ಸಲ ನವರಾತ್ರಿಗೆ ಮುಂಚೆನೇ ಎಲ್ಲ ದೇವ್ರ ಸಾಮಗ್ರಿಗಳನ್ನ ತೊಳ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ಪಿತೃಪಕ್ಷ ಹಬ್ಬವನ್ನು ಹೆಚ್ಚಾಗಿ ನಮ್ಮ ಕಡೆ ಮಹಾಲಯ ಅಮಾವಾಸ್ಯೆ ದಿನ ಮಾಡ್ತಾರೆ. ಹಾಗೆ ನಮ್ಮ ಅಣ್ಣನ ಮನೆಯಲ್ಲೂ ಕೂಡ, ಇಬ್ಬರು ಅಣ್ಣನ ಮನೆಯಲ್ಲೂ ಮಹಾಲಯ ಅಮಾವಾಸ್ಯೆ ಪೂಜೆ ಇತ್ತು. ಹಾಗಾಗಿ ನಾನು ಅಲ್ಲಿಗೆ ಶನಿವಾರನೇ ಹೋಗಬೇಕಾಗಿ ಬಂತು. ಸೊ ಶನಿವಾರ ದೇವ್ರ ಸಾಮಗ್ರಿಗಳನ್ನ ತೊಳೆಯೋದಕ್ಕಾಗಲಿಲ್ಲ. ಇನ್ನು ಭಾನುವಾರ ನಾವು ಬರುವಾಗಲೇ ರಾತ್ರಿ ಒಂಬತ್ತು ಗಂಟೆ ಆಗಿತ್ತು. ಅಮಾವಾಸ್ಯೆ ಬೇರೆ ಇದ್ದಿದ್ದಕ್ಕೋಸ್ಕರ ಅಮಾವಾಸ್ಯೆ ದಿನ ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳೆಯೋದು ಬೇಡ ಅಂತ ನಿನ್ನೆ ನಾನು ಯಾವುದೇ ದೇವ್ರ ಸಾಮಗ್ರಿಗಳನ್ನ ಕ್ಲೀನ್ ಮಾಡ್ಕೊಂಡಿಲ್ಲ. ಎಲ್ಲ ಪಾತ್ರೆಗಳನ್ನು ತೊಳ್ಕೊಂಡು ಹಾಗೆ ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಿಕೊಂಡು ಪೂಜೆನೂ ಬೇಗ ಮಾಡಿ ಹಾಗೆ ನಿಮಗೆ ವಿಡಿಯೋನೂ ಕೂಡ ಆದಷ್ಟು ಬೇಗ ಅಪ್ಲೋಡ್ ಮಾಡಬೇಕು. ಅವತ್ತಿನ ದಿವಸನೇ ಪೂಜೆ ಮಾಡಿ ಅವತ್ತಿನ ವಿಡಿಯೋನ ಅವತ್ತೇ ಹಾಕೋದು ಅಷ್ಟು ಸುಲಭ ಅಲ್ಲ. ಆದರೂ ಕೂಡ ಸ್ವಲ್ಪ ಪ್ರಯತ್ನಪಟ್ಟು ಹಾಕ್ತಾಯಿದ್ದೀವಿ. ಯಾಕಂತಂದರೆ ಯಾರಿಗಾದರೂ ಬೆಳಗ್ಗೆನೇ ಪೂಜೆ ಮಾಡೋದಕ್ಕಾಗದೇ ಇದ್ದವ್ರಿಗೆ ಸಂಜೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ.
ಮನೆ ಒಳಗಡೆ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ಹೊಸ್ತಿಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಜೊತೆಗೆ ಮನೆ ಮುಂದೆ ರಂಗೋಲಿ ಕೂಡ ಹಾಕ್ತಾ ಇದ್ದೀನಿ. ಟೈಮ್ ಲ್ಯಾಪ್ಸ್ ಇಟ್ಟು ರಂಗೋಲಿಯನ್ನು ಹಾಕೋದಕ್ಕೆ ಶುರು ಮಾಡಿದೆ. ಕತ್ಲಾಗಿದ್ದಿದ್ದು ಪೂರ್ತಿ ಬೆಳಗಾಗಿದೆ, ಸೂರ್ಯ ಕೂಡ ಉದಯ ಆಗಿದ್ದಾನೆ. ಇವತ್ತೊಂದು ಸುಂದರವಾಗಿರುವಂಥ ಕಮಲದ ರಂಗೋಲಿ ಜೊತೆ ಮಧ್ಯದಲ್ಲಿ ದೇವಿಯ ಪಾದಗಳನ್ನು ಬಿಡಿಸಿದ್ದೀನಿ. ತುಂಬಾ ಸೊಗಸಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ. ರಂಗೋಲಿ ಹಾಕಿ ರಂಗೋಲಿಗೆ ಬಣ್ಣ ಎಲ್ಲ ತುಂಬಿಸೋಷ್ಟರಲ್ಲಿ ತುಂಬಾ ಸಮಯ ಹಿಡಿಸ್ತು ನನಗೆ. ಇರೋ ಚಿಕ್ಕ ಜಾಗದಲ್ಲೇ ಚೆನ್ನಾಗಿ ಕಾಣಿಸೋ ಹಾಗೆ ಒಂದು ಪುಟ್ಟ ರಂಗೋಲಿಯನ್ನು ಹಾಕೊಂಡಿದ್ದೀನಿ. ಹಾಕೊಂಡಿದ ನಂತರ ಸ್ನಾನ ಮುಗಿಸ್ಕೊಂಡು ಬಂದು ಇವಾಗ ಎಲ್ಲ ದೇವ್ರ ಸಾಮಗ್ರಿಗಳನ್ನ ತೊಳೆಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ದೇವ್ರ ಸಾಮಗ್ರಿಗಳನ್ನ ತೊಳೆದು ತುಂಬ ದಿನ ಏನೂ ಆಗಿರಲಿಲ್ಲ, ಯಾಕಂದರೆ ನನ್ನ ಇನ್ನೊಂದು ಚಾನಲ್ಗೆ Navaratri ಪೂಜಾ ವಿಧಾನದ ವಿಡಿಯೋನ ಶೂಟ್ ಮಾಡಬೇಕಾದಾಗ ಪೂರ್ತಿ ದೇವ್ರ ಮನೆನ ಕ್ಲೀನ್ ಮಾಡಿಕೊಂಡು ಎಲ್ಲ ದೇವ್ರ ಸಾಮಗ್ರಿಗಳನ್ನ ತೊಳೆದಿದ್ದೆ. ಹಾಗಾಗಿ ದೇವ್ರ ಸಾಮಗ್ರಿಗಳು ಅಷ್ಟೊಂದೇನು ಗಲೀಜಾಗಿರಲಿಲ್ಲ. ನಾನು ಬೇಗನೆ ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳೆದು ಕೊಟ್ಟೆ. ಇಲ್ಲಿ ನನ್ನ ಹಸ್ಬೆಂಡು ಆ ದೇವ್ರ ಸಾಮಗ್ರಿಗಳನ್ನೆಲ್ಲ ಒರೆಸ್ಕೊಟ್ರು. ಎಲ್ಲ ಒಂದೇ ದಿನ ಮಾಡುವಾಗ ಯಾರಾದರೂ ಒಬ್ಬರು ಹೆಲ್ಪ್ ಮಾಡಿದ್ರೆ ತುಂಬ ಸುಲಭ ಆಗುತ್ತೆ, ಇಲ್ಲಾಂದರೆ ಎಲ್ಲ ಒಬ್ಬರೇ ಮಾಡಬೇಕು ಅಂದರೆ ತುಂಬಾ ಕಷ್ಟ. ಇನ್ನು ಇವತ್ತಿನ ಬಣ್ಣ ಬಿಳಿ ಬಣ್ಣ. ಬಿಳಿ ಬಣ್ಣದ ಸೀರೆ ಪೂರ್ತಿ ಬಿಳಿ ಇರೋವಂಥ ಬಣ್ಣ ನನ್ನ ಹತ್ರ ಒಂದೇ ಒಂದಿರೋದು. ಹಾಗಾಗಿ ಇವತ್ತು ಮ್ಯಾಚ್ ಆಗೋ ರೀತಿ ಒಂಥರ ಕ್ರೀಮ್ ಕಲರ್ ಸ್ಯಾರಿನ ಹಾಕ್ಕೊಂಡಿದ್ದೀನಿ, ಕ್ರೀಮು ಮತ್ತು ಗೋಲ್ಡನ್ ಕಲರ್. ಇವಾಗ ನೈವೇದ್ಯಕ್ಕೆ ರೆಡಿ ಮಾಡಬೇಕು. ನೈವೇದ್ಯ ಮಾಡೋದಕ್ಕಿಂತ ಮುಂಚೆ ಗ್ಯಾಸ್ ಸ್ಟವ್ ಪೂಜೆ ಮಾಡಿಕೊಂಡು ಆನಂತರ ನೈವೇದ್ಯ ಮಾಡ್ತೀನಿ ಪ್ರತಿದಿನವೂ ಕೂಡ. ಗ್ಯಾಸ್ ಸ್ಟವ್ನ ಹಿಂದಿನ ದಿವಸನೇ ಒರೆಸಿ ಇಟ್ಕೊಂಡಿದ್ದೆ. ಇವಾಗ ಅರಿಶಿನ ಕುಂಕುಮ ಅಕ್ಷತೆ ಹಾಗೆ ಹೂವನ್ನು ಇಟ್ಟು ಧೂಪವನ್ನು ತೋರಿಸಿ ಗ್ಯಾಸ್ ಸ್ಟವ್ ನಮಸ್ಕಾರ ಮಾಡಿಕೊಂಡು ಅನಂತರ ನೈವೇದ್ಯ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಇವತ್ತಿನ ನೈವೇದ್ಯ ತುಪ್ಪದಿಂದ ಮಾಡಿರುವಂಥ ನೈವೇದ್ಯ, ಅಥವಾ ತುಪ್ಪವನ್ನೇ ನೀವು ಇಡ್ಬೋದು ನೈವೇದ್ಯಕ್ಕೆ. ನಾನಿವತ್ತು ತುಪ್ಪ ಹಾಕಿ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಹಾಗಾಗಿ ಮೊದಲು ತುಪ್ಪವನ್ನು ಕಾಯಕ್ಕಿಟ್ಕೊಂಡು ಅದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಕೊಂಡು ಹುರಿದು ಅನಂತರ ಶಾವಿಗೆನೂ ಕೂಡ ಹಾಕಿ ಚೆನ್ನಾಗಿ ಅದನ್ನು ಕೂಡ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಶಾವಿಗೆ ಎಲ್ಲ ಹುರಿದ ನಂತರ ಅದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯೋದಕ್ಕೆ ಅಂತ ಬಿಟ್ಟು ಬೇರೆ ಕೆಲಸನ ಮಾಡೋದಕ್ಕೆ ಶುರು ಮಾಡ್ತೀನಿ. ಜಾಸ್ತಿ ಎಲ್ಲ ನೈವೇದ್ಯ ಮಾಡಿದ್ರೆ ಯಾರೂ ತಿನ್ನಲ್ಲ, ವೇಸ್ಟ್ ಮಾಡ್ತಾರೆ ಅಂತ ನಾನು ಸ್ವಲ್ಪನೇ ನೈವೇದ್ಯ ಮಾಡ್ಕೊತೀನಿ. ಪಾಯಸ ತಯಾರಾಗ್ತಾ ಇದೆ. ಅಷ್ಟರಲ್ಲಿ ನಾನು ಹೊಸ್ತಿಲಿಗೆ ಹಾಗೆ ತುಳಸಿ ಗಿಡಕ್ಕೆಲ್ಲದೂ ಕೂಡ ಹೂವನ್ನು ಇಟ್ಟು ದೀಪವನ್ನು ಹಚ್ಚಿ ಹೊಸ್ತಿಲು ಮತ್ತು ತುಳಸಿ ಪೂಜೆನ ಮುಗಿಸ್ಕೊಂಡ್ಬಿಡ್ತೀನಿ. Navaratri ಯಲ್ಲಿ ನವದುರ್ಗೆಯನ್ನ ಪೂಜೆ ಮಾಡದೇ ಇದ್ದರೂ ಕೂಡ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಹೊಸ್ತಿಲು ಪೂಜೆ ಮಾಡೋದಂತೂ ಮ್ಯಾಂಡೇಟ್ರಿ. ಹೊಸ್ತಿಲು ಪೂಜೆನ ಪ್ರತಿದಿನ ನಾವು Navaratri ಯಲ್ಲಿ ಮಾಡಲೇಬೇಕು. ಇನ್ನು Navaratri ಹೊಸ್ತಿಲು ಪೂಜೆ ಮಾಡುವಾಗ ಬೆಳಗ್ಗೆ ಸಾಯಂಕಾಲ ಎರಡೂ ಸಮಯ ಹೊಸ್ತಿಲನ್ನು ತೊಳೆದು ಅರ್ಶಿನ ಕುಂಕುಮ ಇಡಬೇಕಂತ ತುಂಬ ಜನ ಕೇಳ್ತಾ ಇರ್ತೀರ. ಒಂದೇ ಸಲ ತೊಳೆದ್ರೆ ಸಾಕು, ಬೆಳಗ್ಗೆ ಅಥವಾ ಸಾಯಂಕಾಲ ಯಾವುದಾದ್ರೂ ಒಂದು ಸಮಯ ಹೊಸ್ತಿಲನ್ನು ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿದ್ರೆ ಸಾಕಾಗತ್ತೆ. ಬರೀ ದೀಪವನ್ನು ಹಚ್ಚಿ ಧೂಪವನ್ನು ತೋರಿಸೋದು ಮಾತ್ರ ಎರಡು ಸಲ ಮಾಡಬೇಕು. ಇನ್ನು ಪ್ರತಿದಿನ ತೊಳಿಬೇಕಂತಂದರೆ ಹೌದು, ಪ್ರತಿದಿನ ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಹೂವನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಹೊಸ್ತಿಲಿನಲ್ಲಿ ಸಾಕ್ಷಾತ್ ದುರ್ಗಾ ಮಾತೆ ಇರ್ತಾಳೆ ಅಂತ ನಂಬಿಕೆ ಇದೆ. ಹಾಗಾಗಿನೇ ಈ Navaratri ಯಲ್ಲಿ ಹೊಸ್ತಿಲು ಪೂಜೆ ಮಾಡೋದು ಬಹಳನೇ ವಿಶೇಷ.
ಇನ್ನು ಇವತ್ತು ನವರಾತ್ರಿಯ ಮೊದಲನೇ ದಿವಸ ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡ್ತೀವಿ. ಶೈಲಪುತ್ರಿ ದೇವಿಗೆ ದಾಸವಾಳದ ಹೂಗಳು ಅಂದರೆ ಅತ್ಯಂತ ಪ್ರಿಯವಾದಂಥ ಹೂಗಳು. ಇವತ್ತು ನಮ್ಮ ಗಿಡದಲ್ಲೇ ಸುಮಾರಷ್ಟು ದಾಸವಾಳ ಹೂಗಳು ಬಿಟ್ಟಿದೆ. ಅದರಲ್ಲೂ ಕಲರ್ ಕಲರ್ ದಾಸವಾಳ ಹೂಗಳು. ಎಲ್ಲ ದೇವ್ರ ಫೋಟೋಗಳಿಗೂ ಕೂಡ ನಮ್ಮನೆಯಲ್ಲಿ ಬಿಟ್ಟಿದ್ದಂಥ ದಾಸವಾಳ ಹೂಗಳನ್ನು ಇಟ್ಟಿದ್ದೀನಿ. ಹಾಗೆ ಇವಾಗ ದುರ್ಗಾದೇವಿಯ ಫೋಟೋವನ್ನು ಇಟ್ಕೊಂಡು ದುರ್ಗಾದೇವಿ ಫೋಟೋಗೂ ಕೂಡ ಹೂವಿನ ಹಾರವನ್ನು ಹಾಕ್ಕೊಂಡಿದ್ದೀನಿ. ಅನಂತರ ಮೊದಲು ನಾವು ಅಖಂಡ ದೀಪವನ್ನು ಹಚ್ಚಿ ಈ ಪೂಜೆಯನ್ನು ಶುರು ಮಾಡಬೇಕಾಗತ್ತೆ. ಅಖಂಡ ದೀಪ ಹಚ್ಚೋದಕ್ಕೆ ಏರ್ಪಾಡನ್ನು ಮಾಡ್ಕೊತಾ ಇದ್ದೀನಿ. ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಹಾಗೆ ಯಾವ ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತ ನನ್ನ ಇನ್ನೊಂದು ಚಾನಲಲ್ಲಿ ಡೀಟೇಲ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ತಿಳ್ಕೊಬೇಕು ಅಂತ ಅನಿಸಿದ್ರೆ ಆ ವಿಡಿಯೋನ ಚೆಕ್ ಮಾಡಿ. ಈ ಅಖಂಡ ಜ್ಯೋತಿಯನ್ನು ಇವತ್ತಿನ ದಿವಸ ಹಚ್ಚಿದ್ರೆ ಇನ್ನು ವಿಜಯದಶಮಿವರೆಗೂ ಕೂಡ ಈ ದೀಪ ಉರಿತಾ ಇರೋ ಹಾಗೆ ನಾವು ನೋಡ್ಕೋಬೇಕು. ಮನೆಯಲ್ಲಿ ಅಖಂಡ ಜ್ಯೋತಿ ಹಚ್ಚಿದಾಗ ಮಾಂಸಾಹಾರ ಸೇವನೆಯನ್ನು ಮಾಡಬಾರ್ದು, ಜೊತೆಗೆ ಗಂಡ ಹೆಂಡತಿ ಸೇರಬಾರ್ದು. ಹಾಗೆ ಮನೆಯಲ್ಲಿ ಯಾರಾದರೂ ಒಬ್ಬರು ಇರಲೇಬೇಕು. ಮನೆ ಬೀಗ ಹಾಕ್ಕೊಂಡು ಬೇರೆ ಎಲ್ಲೋ ಹೋಗುವಂಥ ಕೆಲಸ ಎಲ್ಲ ಮಾಡಬಾರ್ದು. ಬಹುಮುಖ್ಯವಾಗಿ ಆ ದೀಪ ತಣ್ಣಗಾಗದೇ ಇರೋ ಥರ ಯಾವಾಗಲೂ ಎಣ್ಣೆ ಇದೆಯಾ ಅಥವಾ ಗಾಳಿ ಏನಾದರೂ ಜೋರಾಗಿ ಬೀಸ್ತಾ ಇದೆಯಾ ಅಂತ ನೋಡ್ಕೊತಾ ಇರಬೇಕಾಗತ್ತೆ. Navaratri ಯಲ್ಲಿ ಈ ಅಖಂಡ ದೀಪವನ್ನು ಹಚ್ಚಿ ದುರ್ಗಾದೇವಿಯ ಪೂಜೆ ಮಾಡೋದ್ರಿಂದ ನಮಗೆ ಅಖಂಡ ಅಷ್ಟ ಐಶ್ವರ್ಯಗಳು ಪ್ರಾಪ್ತಿ ಆಗತ್ತೆ ಅಂತ ಹೇಳ್ತಾರೆ. ಹಾಗೆ ನಿಮ್ಮ ಮನಸ್ಸಿನಲ್ಲಿ ಏನು ಅಂದ್ಕೊಂಡಿರ್ತೀರೋ ಆ ಕೆಲಸ ತುಂಬ ಬೇಗ ನೆರವೇರುತ್ತೆ ಅಂತ ಕೂಡ ಹೇಳ್ತಾರೆ. ಅಖಂಡ ದೀಪವನ್ನು ಹಚ್ಕೊಂಡು ಆ ದೀಪಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಸಾಕ್ಷಾತ್ ದುರ್ಗಾ ಮಾತೆಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಹತ್ತು ದಿನಗಳ ನಾನು ವ್ರತವನ್ನು ಏನು ಮಾಡ್ತಾ ಇದ್ದೀನಿ, ಈ ವ್ರತದಲ್ಲಿ ಯಾವುದೇ ವಿಘ್ನ ಬಾರದೇ ಇರೋ ಹಾಗೆ, ಹಾಗೆ ನನ್ನಿಂದ ಯಾವುದೇ ತಪ್ಪು ಆಗದೇ ಇರೋ ಹಾಗೆ, ಜೊತೆಗೆ ಹತ್ತು ದಿನಗಳು ಶಕ್ತಿ ಬೇಕಲ್ವಾ ಈ ಪೂಜೆಯನ್ನು ಮಾಡೋದಕ್ಕೆ. ಒಂದು ದಿನ ಕೂಡ ಮಿಸ್ ಆದ್ರೂ ಅಲ್ಲಿಗೆ ನಿಮ್ಮ ವ್ರತ ವ್ಯರ್ಥ ಆದಂಗಾಗತ್ತೆ. ಹಾಗಾಗಿ ಹತ್ತು ದಿನಗಳ ಅನುಷ್ಠಾನದ ರೀತಿಯಲ್ಲಿ ಈ ಪೂಜೆಯನ್ನು ಮಾಡಬೇಕು ನಾವು. ನನಗೆ ಸಕ್ಸಸ್ಫುಲಿ ಈ ಪೂಜೆಯನ್ನು ನಾನು ಕಂಪ್ಲೀಟ್ ಮಾಡೋ ಹಾಗೆ ನನಗೆ ಶಕ್ತಿ ಕೊಡುವಂಥ ದುರ್ಗಾ ಮಾತೆಯನ್ನು ಬೇಡಿಕೊಂಡು ಅನಂತರ ಕಳಸ ಸ್ಥಾಪನೆಯನ್ನು ಶುರು ಮಾಡಬೇಕು. ಕಳಸ ಸ್ಥಾಪನೆ ಕೆಳಗಡೆ ಅಕ್ಕಿಯನ್ನು ಇಟ್ಟು ಒಂದು ತಟ್ಟೆಯಲ್ಲಿ, ಅದ್ರ ಮೇಲೆ ಕಳಸದ ಬಿಂದಿಗೆಯನ್ನು ಇಟ್ಟು ಅದರೊಳಗಡೆ ಶುದ್ಧವಾಗಿರುವಂಥ ನೀರು ಹಾಕಿ ಅರ್ಶಿನ, ಕುಂಕುಮ, ಅಕ್ಷತೆ, ಒಂದು ರೂಪಾಯಿ ಕಾಯಿನ್ನು, ಒಂದು ಹೂವನ್ನು ಹಾಕಿ ಆ ನೀರಿನಲ್ಲಿ ಹೂವನ್ನು ಅದ್ಕೊಂಡು ನಾವೇನೇನು ವಸ್ತುಗಳು ಇಟ್ಕೊಂಡಿರ್ತೀವೋ ಪೂಜೆಗೆ ಅದೆಲ್ಲದಕ್ಕೂ ಕೂಡ ಪ್ರೋಕ್ಷಣೆ ಮಾಡಿಕೊಂಡು ನಮ್ಮೇಲೂ ಕೂಡ ಪ್ರೋಕ್ಷಣೆ ಮಾಡಿಕೊಂಡು ಅನಂತರ ಐದು ವೀಳ್ಯದೆಲೆನ ಇಡಬೇಕು. ಅನಂತರ ದುರ್ಗಾದೇವಿ ಪೂಜೆ ಆಗಿರೋದ್ರಿಂದ ಬೇವಿನ ಸೊಪ್ಪು ಸಿಕ್ಕಿದ್ರೆ ಅದನ್ನು ಕೂಡ ಇಡಿ. ಅನಂತರ ಅರ್ಶಿನ ಕುಂಕುಮ ಇಟ್ಟರು ಅಂತ ತೆಂಗಿನಕಾಯಿ ಇಟ್ಟು ತೆಂಗಿನಕಾಯಿಗೆ ಮುಖವಾಡ ಹಾಕೋಂಗಿದ್ರೆ ಹಾಕ್ಬೋದು, ಅಥವಾ ತೆಂಗಿನಕಾಯಿ ಇಟ್ಟು ಪೂಜೆಯನ್ನು ಕೂಡ ಹಾಗೆ ಮಾಡ್ಬೋದು. ಇನ್ನು ಕಳಸಕ್ಕೆ ಮುಖ್ಯವಾಗಿ ಮಾಂಗಲ್ಯವನ್ನು ಹಾಕಬೇಕು. ಮಾಂಗಲ್ಯ ಇಲ್ಲದೇ ಇರೋರು ಅರ್ಶಿಣದ ಕೊಂಬನ್ನಾದರೂ ಕಟ್ಟಲೇಬೇಕು. ಬೇರೆ ಆಭರಣಗಳಿಂದನೂ ಕೂಡ ಅಲಂಕಾರ ಮಾಡ್ಬೋದು. ಬ್ಲೌಸ್ ಪೀಸನ್ನು ಉಡಿಸ್ಬೋದು ಅಥವಾ ಸೀರೆಯನ್ನು ಕೂಡ ನೀವು ಉಡಿಸ್ಬೋದು. ದುರ್ಗಾಮಾತೆಗೆ ಅತ್ಯಂತ ಪ್ರಿಯವಾಗಿರುವಂಥ ಬಣ್ಣ ಅಂದರೆ ಅದು ಕೆಂಪು ಬಣ್ಣ. ಹಾಗಾಗಿ ಕೆಂಪು ದಾಸವಾಳ ಹೂಗಳನ್ನು ಇಟ್ಟು ಕಳಸವನ್ನು ಅಲಂಕಾರ ಮಾಡಿದ್ದೀನಿ.
ಮೊದಲಿಗೆ ಗಣಪತಿ ಪೂಜೆ ಮಾಡಿಕೊಂಡು ಆನಂತರ ದುರ್ಗಾ ಪೂಜೆಯನ್ನು ಆರಂಭ ಮಾಡಬೇಕಾಗತ್ತೆ. ಹಾಗಾಗಿ ಇಲ್ಲಿ ಗಣಪತಿ ವಿಗ್ರಹವನ್ನು ಇಟ್ಕೊಂಡಿದ್ದೀನಿ. ಆ ವಿಗ್ರಹಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಹೂಗಳನ್ನು ಇಟ್ಟು ಧೂಪವನ್ನು ತೋರಿಸಿ ಈ ಒಂದು ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ವಿಘ್ನ ನಿವಾರಕನನ್ನು ಬೇಡಿಕೊಂಡು ಸರಳವಾಗಿರುವಂಥ ಒಂದೆರಡು ಮಂತ್ರವನ್ನು ಕೂಡ ವಿಘ್ನೇಶ್ವರನಿಗೆ ಹೇಳಿ ಅನಂತರ ನಿಮ್ಮ ಕುಲದೇವರ ಪೂಜೆಯನ್ನು ಮಾಡಿ ಅನಂತರ ದುರ್ಗಾದೇವಿಯ ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿರ್ತಕ್ಕಂಥ ಎಲ್ಲ ದೇವರ ವಿಗ್ರಹಗಳನ್ನು ಕೂಡ ತೊಳೆದಿದ್ನಲ್ಲ, ಅದೆಲ್ಲದಕ್ಕೂ ಕೂಡ ಅರಿಶಿನ ಅರಿಶಿನ ಕುಂಕುಮ ಇಟ್ಟು ಒಂದು ತಟ್ಟೆಯಲ್ಲಿ ಜೋಡಿಸ್ಕೊಂಡಿದ್ದೀನಿ. ಅದನ್ನೆಲ್ಲದಕ್ಕೂ ಕೂಡ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿದ್ದೀನಿ. ಜೊತೆಗೆ ನೈವೇದ್ಯಕ್ಕೆ ಅಂತ ತಯಾರು ಮಾಡಿರುವಂಥ ಪಾಯಸವನ್ನು ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಈ Navaratri ಯಲ್ಲಿ ಬೆಳಗ್ಗೆ ಹಾಗೆ ಸಾಯಂಕಾಲ ಎರಡೆರಡು ತುಪ್ಪದ ದೀ ಬತ್ತಿಗಳನ್ನು ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಹಾಗೆ ತುಪ್ಪದ ಬತ್ತಿಗಳನ್ನು ಹಚ್ಕೊಂಡು ಆರತಿ ಮಾಡೋದು, ಸಂಜೆ ಕೆಂಪು ನೀರಿನ ಆರತಿನೂ ಕೂಡ ಇದೇ ಬತ್ತಿಗಳನ್ನು ಹಚ್ಕೊಂಡು ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅವುಗಳನ್ನು ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ದುರ್ಗಾದೇವಿಗೆ ತಾಂಬೂಲದ ಸಮೇತ ಮಡ್ಲಕ್ಕಿಯನ್ನು ಕೂಡ ಇಟ್ಟು ಇವಾಗ ದುರ್ಗಾದೇವಿಯ ಪೂಜೆಯನ್ನು ಆರಂಭ ಮಾಡಿದ್ದೀನಿ. ಮೊದಲಿಗೆ ದೇವಿ ಮುಂದೆನೇ ಒಂದು ಲಕ್ಷ್ಮಿಯ ವಿಗ್ರಹವನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಹೂವನ್ನು ಇಟ್ಟು ಅಲಂಕಾರ ಮಾಡಿ ಧೂಪವನ್ನು ತೋರಿಸ್ದೆ. ಧೂಪ ಆದ ನಂತರ ನೈವೇದ್ಯವನ್ನು ಮಾಡ್ತಾಯಿದ್ದೀನಿ. ನೈವೇದ್ಯ ಆದ ನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ಜೊತೆಗೆ ಸಾಂಬ್ರಾಣಿ ಧೂಪವನ್ನು ಕೂಡ ಇವತ್ತು ಹಾಕ್ತಾಯಿದ್ದೀನಿ. Navaratri ಯಲ್ಲಿ ಒಂಬತ್ತು ದಿನಗಳು ಕೂಡ ಒಂಬತ್ತು ದೇವಿಯರನ್ನು ನಾವು ಪೂಜೆ ಮಾಡ್ತೀವಿ. ಅಂದರೆ ದುರ್ಗಾ ಮಾತೆಯ ಒಂಬತ್ತು ಸ್ವರೂಪಗಳನ್ನು ಪೂಜೆ ಮಾಡ್ತೀವಿ. ಹಾಗೆ ಒಂಬತ್ತು ನೈವೇದ್ಯಗಳು, ಒಂಬತ್ತು ಹೂಗಳು, ಒಂಬತ್ತು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡ್ತೀವಿ. ಇದರಲ್ಲಿ ಬಣ್ಣ ಮಾತ್ರ ಬದಲಾಗತ್ತೆ ಪ್ರತಿ ವರ್ಷವೂ ಕೂಡ. ಹೂವು ನೈವೇದ್ಯ ಮಾತ್ರ ಅದೇ ಇರುತ್ತೆ. Navaratri ಪೂಜೆ ನಾನು ಮಾಡ್ತಾ ಇರೋದು ಇದು ಎರಡನೇ ವರ್ಷ. ಲಾಸ್ಟ್ ಟೈಮ್ ಕೂಡ ಮಾಡಿದ್ದೆ, ಅದನ್ನು ಕೂಡ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಿದ್ದೆ. Navaratri ಪೂಜೆ ಮಾಡಿ ತುಂಬ ಅಂದರೆ ತುಂಬಾ ಒಳ್ಳೆಯದಾಗಿದೆ ನನ್ನ ಲೈಫಲ್ಲಿ. ತುಂಬಾ ಶಕ್ತಿಯುತವಾದಂಥ ಈ ಹತ್ತು ದಿನಗಳು ಒಂದು ತಪಸ್ಸಿದ್ದಂಗೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸ್ನಾನ ಮಾಡಿಕೊಂಡು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ದೇವಿಗೆ ಪ್ರಿಯವಾಗಿರುವಂತಹ ನೈವೇದ್ಯವನ್ನು ತಯಾರು ಮಾಡಿ ಆ ದೇವಿಯ ಪೂಜೆ ಮಾಡುವಂಥದ್ದು ಬರೀ ಸಾಮಾನ್ಯದ ಮಾತಲ್ಲ. ನಿಜಕ್ಕೂ ಈ ಪೂಜೆಯಲ್ಲಿ ಅಂಥ ವೈಬ್ರೇಷನ್ ಇದೆ, ಅಷ್ಟು ಶಕ್ತಿ ಇದೆ. ಯಾರಿಗಾದ್ರೂ Navaratri ಪೂಜೆಯನ್ನು ಮಾಡಬೇಕು ಅಂತ ಮನಸ್ಸಿಗೆ ಬಂದರೆ ಖಂಡಿತವಾಗ್ಲೂ ನಿಮ್ಮ ಕೈಲಿ ಎಷ್ಟು ಮಟ್ಟಿಗೆ ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗಾದರೂ Navaratri ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆಯದಾಗತ್ತೆ. ಇವಾಗ ಧೂಪ, ದೀಪ, ನೈವೇದ್ಯ, ಮಹಾಮಂಗಳಾರತಿ ಎಲ್ಲ ಆಯಿತು. ಕೊನೆಯದಾಗಿ ತುಪ್ಪದ ಆರತಿಯನ್ನು ಮಾಡ್ತಾಯಿದ್ದೀನಿ ಅಮ್ಮನವ್ರಿಗೆ. ಪ್ರತಿದಿನ ಮನೆಗೆ ತರೋವಂಥ ಹಾಲನ್ನ ಕಾಯಿಸಿ ಅದರ ಕೆನೆ ಎತ್ತಿಟ್ಟು ಅದರಲ್ಲಿ ತೆಗೆದಿರುವಂಥ ಬೆಣ್ಣೆಯಲ್ಲಿ ತುಪ್ಪವನ್ನು ಕಾಯಿಸಿ ಆ ತುಪ್ಪದಲ್ಲಿ ತಯಾರು ಮಾಡಿರುವಂಥ ತುಪ್ಪದ ಬತ್ತಿಗಳನ್ನು ಹಚ್ಕೊಂಡು ಅಮ್ಮನವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಇದೊಂಥರ ಈ ಹತ್ತು ದಿನಗಳು ಕೂಡ ಬೆಳಗ್ಗೆ ಸಾಯಂಕಾಲ ಎರಡೆರಡು ತುಪ್ಪದ ಬತ್ತಿಗಳನ್ನು ಹಚ್ಚಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೊಂಥರ ನನ್ನ ಕೈಲಾದಂಥ ಸೇವೆ ಅಮ್ಮನವ್ರಿಗೆ. ಈಗ ಪೂಜೆ ಎಲ್ಲ ಆಗಿದೆ, ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಸಮಯದಲ್ಲಿ ನನಗೆ ಅರ್ಚನೆ ಮಾಡೋದಕ್ಕೆ ಹಾಗೆ ದೇವಿ ಮಹಾತ್ಮೆ ಪುಸ್ತಕನ ಓದೋದಕ್ಕೆ ಸಮಯ ಇರೋದಿಲ್ಲ. ಯಾಕಂದರೆ ನನ್ನ ಮಗನ ಸ್ಕೂಲಿಗೆ ಕಳಿಸ್ಬೇಕಾಗಿರುತ್ತೆ, ಹಾಗೆ ಹಸ್ಬೆಂಡ್ನು ಕೂಡ ಕಳಿಸ್ಕೊಡ್ಬೇಕು ಆಫೀಸ್ಗೆ. ಹಾಗಾಗಿ ಸಂಜೆ ಪೂಜೆ ಹೇಗಿದ್ರು ಮಾಡ್ತೀನಲ್ಲ, ಆ ಸಂಜೆ ಪೂಜೆ ಮಾಡಿದಾಗ ಲಕ್ಷ್ಮೀ, ಸರಸ್ವತಿ ಹಾಗೆ ದುರ್ಗಾಮಾತೆ ಮೂರು ದೇವಿಯರ ಅಷ್ಟೋತ್ತರವನ್ನು ಹೇಳ್ಕೊಂಡು ದೇವಿ ಮಹಾತ್ಮೆ ಪುಸ್ತಕವನ್ನು ಕೂಡ ಓದ್ತೀನಿ. ಪುಸ್ತಕ ಎಲ್ಲ ಓದಿ ಮುಗಿಸಿದ ನಂತರ ದೇವಿಗೆ ಮತ್ತೊಂದು ಸಲ ಕೆಂಪು ನೀರಿನ ಆರತಿ ಮಾಡ್ತೀನಿ. ಪ್ರತಿದಿನವೂ ಕೂಡ ಕೆಂಪಾರತಿ ಮಾಡಲೇಬೇಕು ಸಂಜೆಯ ಸಮಯದಲ್ಲಿ. ಆನಂತರ ಅಖಂಡ ದೀಪಕ್ಕೆ ಎಣ್ಣೆ ಸ್ವಲ್ಪ ಖಾಲಿಯಾಗಿರುತ್ತಲ್ಲ, ಎಣ್ಣೆ ಹಾಕಿ ದೇವ್ರ ಮನೆ ಬಾಗಿಲನ್ನು ಸ್ವಲ್ಪ ಮುಂದಕ್ಕೆ ಹಾಕ್ತೀನಿ. ಯಾಕಂದರೆ ಗಾಳಿಗೆ ದೀಪ ತಣ್ಣಗಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಇನ್ನು ರಾತ್ರಿ ಊಟ ಎಲ್ಲ ಮುಗಿಸಿ ಮಲ್ಕೊತೀವಿ. ಬೆಳಗ್ಗೆ ಎದ್ದೋಳೋ ಅಷ್ಟರೊಳಗೆ ದೀಪ ಹಾಗೆ ಉರಿತಾ ಇರುತ್ತೆ, ಯಾಕಂದರೆ ದೀಪದ ತುಂಬನೂ ಕೂಡ ಎಣ್ಣೆ ಹಾಕಿರ್ತೀನಲ್ಲ, ಹಾಗಾಗಿ. ಸೊ ಈ ರೀತಿಯಾಗಿ ನವರಾತ್ರಿಯ ಮೊದಲನೇ ದಿವಸ ಶೈಲಪುತ್ರಿ ದೇವಿಯ ಪೂಜೆ ನಮ್ಮ ಮನೆಯಲ್ಲಿ ನೆರವೇರಿತು. ಹಾಗೆ ನಿಮ್ಮೆಲ್ಲರೊಟ್ಟಿಗೆ ನಮ್ಮ ಮನೆಯಲ್ಲಿ Navaratri ಮೊದಲನೇ ದಿವಸದ ಪೂಜೆ ಹೇಗಾಯಿತು ಅನ್ನೋದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.